ಅದು maha shivratri ಯ ಪರ್ವದಿನ. ಲೋಕವೆಲ್ಲ ಶಿವನಾಮ ಸ್ಮರಣೆ ಕೀರ್ತನೆಗಳನ್ನು ಮಾಡುತ್ತಾ ಪರಮಶಿವನನ್ನು ಧ್ಯಾನಿಸುತ್ತಾ ಇರುತ್ತಾರೆ ಶಿವಭಕ್ತರು. ಕತ್ತಲಾಗ್ತಾ ಇರುತ್ತದೆ. ಗುಡಿಸಲಿನಲ್ಲಿ ಲಾಂದ್ರ ಬೆಳಗುತ್ತಾನೆ ಶಂಕರ ಎನ್ನುವ ಬಡವನು. ಅವನ ಹೆಂಡತಿ ಶ್ಯಾಮಲ ಮೂರನೇ ಕಣ್ಣಿನಿಂದ ಹುಟ್ಟಿ ಆನಂದದಿಂದ ಆಡಿಕೊಳ್ಳುತ್ತಿರುವ ಮಗಳು ಅನಾಮಿಕಳನ್ನು ನೋಡುತ್ತಾ ಸಂತೋಷ ಪಡ್ತಾ ಇರ್ತಾಳೆ. ಮಗಳನ್ನು ನೋಡಿದೀರಾ, ಎಷ್ಟು ಮುದ್ದಾಗಿ ಆಡ್ಕೋತಾ ಇದ್ದಾಳೆ. ಮಗಳು ಹುಟ್ಟಿದಾಳೆ ಅಂತ ಸಂತೋಷ ಪಡಲೋ ಇಲ್ಲ ಮೂರನೇ ಕಣ್ಣಿಂದ ಹುಟ್ಟಿದಾಳೆ ಅಂತ ದುಃಖ ಪಡಲೋ ನನಗೆ ಅರ್ಥವಾಗ್ತಾ ಇಲ್ಲ ಶ್ಯಾಮಲ. ಮೂರು ಕಣ್ಣಿನಿಂದ ಹುಟ್ಟಿದ್ರು, ನಾಲ್ಕು ಕೈಯಿಂದ ಹುಟ್ಟಿದ್ರು, ಐದು ತಲೆಯಿಂದ ಹುಟ್ಟಿದ್ರು, ಹೇಗ್ ಹುಟ್ಟಿದ್ರು ಸರಿ, ಮಗಳು ಹುಟ್ಟಿದಾಳೆ ಅಂತ ಸಂತೋಷ ಪಡಬೇಕು. ನಾವು ಬದುಕಿದಷ್ಟು ಕಾಲ ನಮಗಿದ್ದದ್ರಲ್ಲಿ ಪ್ರೇಮದಿಂದ ನೋಡ್ಕೋಬೇಕು. ಹೌದು ಶ್ಯಾಮಲ, ನೋಡ್ಕೋಬೇಕು. ನಮ್ಮ ಊರಿನ ಪೂಜಾರಿ ಸುಬ್ರಹ್ಮಣ್ಯ ಅವರು ಮೂರನೇ ಕಣ್ಣಿಂದ ಹುಟ್ಟಿದ ನಮ್ಮ ಮಗಳ ಜಾತಕ ನೋಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾನು ಹೋಗ್ ಬರ್ತೀನಿ, ಮಗಳ ಜೊತೆ ಜಾಗೃತಿಯಾಗಿರು ಎಂದು ಹೇಳುತ್ತಾ ಇರುವಾಗ ಆ ಗುಡಿಸಲಿಗೆ ಸ್ವಲ್ಪ ದೂರವಿರುವ ಮರದ ಹಿಂದ್ಗಡೆ ಕೋಲು ಹಿಡಿದುಕೊಂಡು ವೀರಮಲ್ಲು ಅನ್ನುವ ಒಬ್ಬ ರೌಡಿ ಬರುತ್ತಾನೆ. ಮರದ ಹಿಂದೆ ಅಡಗಿಕೊಂಡು ಶಂಕರನ ಮನೆ ಕಡೆ ನೋಡ್ತಾ ಇರ್ತಾನೆ. ಮನೆಯೊಳಗಿಂದ ಮಗುವಿನ ನಗು, ತಾಯಿ ಮಾತು ಕೇಳಿಸ್ತಾ ಇದೆ ಅಂದ್ರೆ ಅವರು ಇನ್ನೂ ನಿದ್ರೆ ಹೋಗಿಲ್ಲ, ಎಚ್ಚರವಾಗೇ ಇದ್ದಾರೆ. ನಿದ್ರೆ ಹೋಗೋವರೆಗೂ ಎದುರು ನೋಡ್ತಾ ಇರ್ಬೇಕು. ಯಾವಾಗ ಮಲ್ಕೊಂಡ್ರೆ ಆವಾಗ ಆ ಮೂರನೇ ಕಣ್ಣಿಂದ ಹುಟ್ಟಿದ ಅನಾಮಿಕಳನ್ನು ಸಾಯಿಸ್ಬೇಕು. ಊರಿಗೆ ಯಜಮಾನರಾಗಿರುವ ಸುದರ್ಶನ ಪಟೇಲ್ ಕೊಡುವ ದುಡ್ಡು ತಗೋಬೇಕು ಎಂದು ಅಂದುಕೊಳ್ಳುತ್ತಾ ಶಂಕರ ಗುಡಿಸಲಿನ ಕಡೆ ರೆಪ್ಪೆ ಕೂಡ ಮಿಟುಕಿಸದೆ ನೋಡ್ತಾ ಇರ್ತಾನೆ ವೀರಮಲ್ಲು. ಸರಿಯಾಗಿ ಆಗಲೇ ಊರಿನಲ್ಲಿ ಮೇಕೆ ಮಾಂಸ ಮಾರುವ ಮಸ್ತಾನ್ ಕತ್ತಿ ಹಿಡಿದುಕೊಂಡು ಶಂಕರನ ಗುಡಿಸಲಿನ ಪಕ್ಕದಲ್ಲೇ ಇರುವ ಮತ್ತೊಂದು ಗುಡಿಸಲಿನ ಹಿಂದೆ ಬಚ್ಚಿಕೊಂಡು ಶಂಕರನ ಗುಡಿಸಲಿನ ಕಡೆ ನೋಡ್ತಾ ಇರ್ತಾನೆ. ಮೂರಿನ ಕಣ್ಣಿನಿಂದ ಹುಟ್ಟಿದ ಪಾಪಕ್ಕೆ ತಾಯಿಯಿಂದ ಮಗುವನ್ನ ಬೇರೆ ಮಾಡಿ ಸಾಯಿಸುವಂತ ಸುದರ್ಶನಯ್ಯನವರ ಆಜ್ಞೆ. ಬದುಕಿರುವ ಮೇಕೆನ ಸಾಯಿಸ್ತಾ ಇರ್ತೀನಿ, ನೀನು ಕಸಾಯಿಯವನು ಆದ್ರಿಂದ ಅನಾಮಿಕಳನ್ನು ತಾಯಿಯಿಂದ ಬೇರೆ ಮಾಡಿ ಕಾಡಿಗೆ ಕರ್ಕೊಂಡು ಹೋಗಿ ಸಾಯಿಸು ಅಂತ ಹೇಳಿದ್ರು. ಈ ಕೆಲ್ಸ ನನ್ನಿಂದ ಆಗೋ ಹಾಗಿಲ್ಲ, ಈಗ ಹೇಗೆ ಎಂದು ಮಸ್ತಾನ್ ಅಂದುಕೊಳ್ಳುತ್ತಾ ಇರುವಾಗ ಪೂಜಾರಿ ಸುಬ್ರಹ್ಮಣ್ಯ ಓಡಿ ಬಂದು ಗುಡಿಸಲಿನೊಳಗೆ ಹೋಗೋದಕ್ಕೆ ವೀರಮಲ್ಲು ಮಸ್ತಾನ್ ಇಬ್ಬರೂ ನೋಡುತ್ತಾರೆ. ಇಬ್ಬರಿಗೂ ಅಯೋಮಯವಾಗಿರುತ್ತದೆ. ಪೂಜಾರಿ ಗಾಬರಿ ಆಗುತ್ತಾ, ಶಂಕರ, ನೀನು ಶ್ಯಾಮಲ ಸೇರಿ ಮೂರನೇ ಕಣ್ಣಿಂದ ಹುಟ್ಟಿದ ಅನಾಮಿಕಳನ್ನು ಕರ್ಕೊಂಡು ಇಲ್ಲಿಂದ ಓಡಿ ಹೋಗಿ. ಸುದರ್ಶನ್ ಬಾಬು ಅವರು Anamika ಮೂರನೇ ಕಣ್ಣಿಂದ ಹುಟ್ಟಿದ್ದಕ್ಕೆ ಊರಲ್ಲಿ ಅರಿಷ್ಟ ಅಂತ ಅಂದ್ಕೋತಾ ಇದ್ದಾರೆ ಎಂದು ಹೇಳುತ್ತಲೇ ಶಂಕರ ಶ್ಯಾಮಲ ಗಾಬರಿಯಾಗಿ ಹೋಗುತ್ತಾರೆ. ಪೂಜಾರಿ ಕಡೆಗೆ ನೋಡ್ತಾ ಇರ್ತಾರೆ. ಅಯ್ಯೋ ಶಂಕರ, ಹಾಗೆ ಅಯೋಮಯದಿಂದ ನನ್ನನ್ನು ಯಾಕೆ ನೋಡ್ತೀಯಾ? ಅನಾಮಿಕಳನ್ನ ಸಾಯಿಸೋದಕ್ಕೆ ವೀರಮಲ್ಲುನ ಮಸ್ತಾನನ್ನ ಕಳ್ಸಿದ್ದಾರೆ. ಅವರು ಬರೋಕ್ ಮೊದ್ಲೇ ಇಲ್ಲಿಂದ ನೀನು ನಿನ್ನ ಮಗಳನ್ನ ಕರ್ಕೊಂಡು ಓಡಿ ಹೋಗು, ಆ ಪರಮೇಶ್ವರನೇ ಎಲ್ಲ ನೋಡ್ಕೋತಾನೆ ಎಂದು ಹೇಳುತ್ತಲೇ ಶಂಕರ ಏನು ಮಾತ್ರವೂ ತಡ ಮಾಡದೆ ಲಾಂದ್ರ ಹಿಡಿದುಕೊಂಡು ಅನಾಮಿಕಳನ್ನು ಎತ್ತುಕೊಂಡ ಶ್ಯಾಮಲಳನ್ನು ಕರೆದುಕೊಂಡು ಗುಡಿಸಲಿನಿಂದ ಹೊರಗೆ ಬರುತ್ತಾನೆ. ವೀರಮಲ್ಲು ಮಸ್ತಾನ್ ಇಬ್ಬರು ಕಾಣಿಸುತ್ತಾರೆ. ಪೂಜಾರಿ ಅವರನ್ನು ನೋಡುತ್ತಾ, ಹಸು ಮಗುವನ್ನು ಸಾಯಿಸುವುದು ಮಹಾಪಾಪ ಕಣೋ, ಅದು ಊರಿಗೆ ಅರಿಷ್ಟ ಕೂಡ ಎಂದು ಹೇಳುತ್ತಾ ಇರುವಾಗ ಅವರಿಗೆ ದೊರಕದೆ ಶಂಕರ ಶ್ಯಾಮಲರ ಜೊತೆ ಸೇರಿ ಪಕ್ಕದಲ್ಲಿರುವ ಕಾಡಿಗೆ ಓಡಿ ಹೋಗ್ತಾ ಇರ್ತಾರೆ. ಅದು ನೋಡಿ ವೀರಮಲ್ಲು ಮಸ್ತಾನು ಅವರ ಹಿಂದೆಯೇ ಅರಚುತ್ತಾ ಓಡ್ತಾ ಇರ್ತಾರೆ. ಅವರ ಅರಚಾಟ ಕೇಳಿ, ಓಡೋಡು ಶ್ಯಾಮಲ, ಅವ್ರು ನಮ್ಮ ಹತ್ರನೇ ಬರ್ತಾ ಇದ್ದಾರೆ, ನನ್ನಿಂದ ಆಗ್ತಾ ಇಲ್ಲ ರೀ, ಆಯಾಸವಾಗ್ತಾ ಇದೆ. ಹಾಗಂದ್ರೆ ಹೇಗೆ ಶಾರದಾ, ಅವರಿಗೆ ನಾವು ಸಿಕ್ಕಿದ್ರೆ ನಮ್ಮ ಮಗಳನ್ನ ಅವ್ರು ಸಾಯಿಸ್ತಾರೆ. ಮಗಳು ಸತ್ತು ಹೋದ ಮೇಲೆ ನಾವು ಏನಕ್ಕೆ ಬದುಕೋದು ಹೇಳು? ಈಶ್ವರ, ಏನಯ್ಯ ನಿನ್ನ ಲೀಲೆ, ಮಗಳನ್ನು ಕೊಟ್ಟ ಹಾಗೆ ಕೊಟ್ಟೆ, ಮೂರನೇ ಕಣ್ಣಿಂದ ಹುಟ್ಟಿದ ಮಗಳನ್ನು ಕೊಟ್ಟೆ, ಈಗ ಹೀಗೆ ಮೃತ್ಯುವನ್ನು ಕೂಡ ಕೊಟ್ಟೆ, ಆದ್ರೆ ಕಾಪಾಡೋದು ಕೂಡ ನೀನೇ ಅಂತ ಮರ್ತು ಹೋಗ್ಬೇಡ ತಂದೆ ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಅವರಿಗೆ ಸ್ವಲ್ಪ ದೂರದಲ್ಲಿ ಹಾಳು ಬಿದ್ದ ಗುಡಿ ಪ್ರತ್ಯಕ್ಷವಾಗುತ್ತದೆ. ಶಂಕರ ಶ್ಯಾಮಲ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಮೂರನೇ ಕಣ್ಣಿನಿಂದ ಇರುವ Anamika ಮಾತ್ರ ಮುದ್ದಾಗಿ ನಗುತ್ತಾ ಇರುತ್ತಾಳೆ. ಶಂಕರ ಶ್ಯಾಮಲ ಗುಡಿಯೊಳಗೆ ಬರುತ್ತಾರೆ. ವೀರಮಲ್ಲು ಮಸ್ತಾನ ಆ ಗುಡಿ ಹತ್ರಕ್ಕೆ ಬರ್ತಾರೆ. ಅವರು ನೋಡುತ್ತಾ ಇರುವಾಗಲೇ ಆ ಗುಡಿ ಅಲ್ಲಿಂದ ಮಾಯವಾಗಿ ಹೋಗುತ್ತದೆ. ವೀರಮಲ್ಲು ಮಸ್ತಾನು ಭಯಪಟ್ಟು ಹೋಗುತ್ತಾರೆ. ತಕ್ಷಣ ಅಲ್ಲಿಂದ ಬಂದ ದಾರಿಯಲ್ಲಿ ಓಡಿ ಹೋಗುತ್ತಾರೆ. ತಿರುಗಿ ಅಲ್ಲಿಗೆ ಮತ್ತೆ ಗುಡಿ ಪ್ರತ್ಯಕ್ಷವಾಗುತ್ತದೆ. ಗುಡಿಯೊಳಗೆ ಶಿವಲಿಂಗವಿರುತ್ತದೆ. ಆ ಶಿವಲಿಂಗವೆಲ್ಲ ಧೂಳು ಹಿಡಿದುಕೊಂಡಿರುತ್ತದೆ. ಶ್ಯಾಮಲ, ಶಿವಲಿಂಗ! ಹೌದು ರೀ, ನಮ್ಮನ್ನ ಕಾಪಾಡೋದಕ್ಕೆ ಆ ಶಿವನೇ ಹೀಗೆ ಬಂದಿದ್ದಾನೆ ಎಂದು ಹೇಳುತ್ತಲೇ ಆ ಶಿವಲಿಂಗದ ಮುಂದಿರುವ ದೀಪಗಳು ಬೆಳಗುತ್ತದೆ. ನೀವು ಗುಡಿನ ಶುಭ್ರ ಮಾಡಿ, ನಾವು ಈ ರಾತ್ರಿ ಇಲ್ಲೇ ಇರೋಣ. ಇಲ್ಲಿ ಬೇಡ ಶ್ಯಾಮಲ, ನಾವು ಈ ಗುಡಿಯಿಂದ ಹೊರಗೆ ಹೋದ ಮೇಲೆ ಅವರು ನಮ್ಮನ್ನ ಅಟ್ಟಾಡಿಸಿದರೆ ಏನು ನಮ್ಮ ಪರಿಸ್ಥಿತಿ? ಈ ಕತ್ತಲೆಯಲ್ಲಿ ಎಲ್ಲಿಗಂತ ಓಡಿ ಹೋಗೋಣ ಹೇಳಿ? ಈ ಗುಡಿಯಲ್ಲಿಯೇ ಇದ್ರೆ ಆ ಶಿವಯ್ಯನೇ ನೋಡ್ಕೋತಾನೆ ಎಂದು ಶ್ಯಾಮಲ ಹೇಳುತ್ತಲೇ ಶಂಕರನಿಗೆ ಕೂಡ ನಿಜ ಅಂತಾನೆ ಅನಿಸುತ್ತದೆ. ಸ್ವಲ್ಪವರೆಗೂ ಗುಡಿಯನ್ನು ಶುಭ್ರ ಮಾಡಿ ಅಲ್ಲೇ ಕೂತ್ಕೋತಾರೆ. Anamika ಹಾಯಾಗಿ ಮಲ್ಕೋತಾಳೆ. ಇನ್ನು ಶಂಕರ ಶ್ಯಾಮಲ ಇಬ್ಬರು ಅನಾಮಿಕಳ ಬಗ್ಗೆ ದುಃಖ ಪಡ್ತಾ ಇರ್ತಾರೆ. ಈಗ ಅಂದ್ರೆ ಚಿಕ್ಕದಾಗಿದ್ದಾಳೆ, ಆದ್ರಿಂದ ಮೂರನೇ ಕಣ್ಣಿನ ಬಗ್ಗೆ ದೊಡ್ಡದಾಗಿ ಭಯಪಡುವ ಅಗತ್ಯವಿಲ್ಲ. ಆದ್ರೆ ಬೆಳೆಯುತ್ತಿದ್ದ ಹಾಗೆ ಹುಡುಗಿ ಹೊರಗೆ ತಿರುಗಬೇಕಾದ ಪರಿಸ್ಥಿತಿ ಬರುತ್ತೆ. ಆಗ ಹೇಗೆ ಬದುಕ್ತಾಳೋ ಅದೇ ಕಣ್ರಿ ನನಗೆ ದುಃಖ. ಆ ದುಃಖ ನನ್ನನ್ನು ಕುಟುಕುತ್ತಲೇ ಇರುತ್ತದೆ. ನೋಡು ಶ್ಯಾಮಲ, ಭವಿಷ್ಯತ್ತಿನಲ್ಲಿ ಏನೋ ನಡೆಯುತ್ತೆ ಅಂತ ನಮ್ಮ ಮಗುವನ್ನ ನಾವೇ ಸಾಯಿಸೋಕ್ಕಾಗಲ್ವಲ್ಲ. ನಮಗೆ ತೋಚಿದಷ್ಟ ಹಾಗೆ ಕಣ್ಣಿಗೆ ರೆಪ್ಪೆ ಹಾಗೆ ಕಾಪಾಡ್ಕೊಳ್ಬೇಕು ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗಲೇ ಆಗಲೇ ಗುಡಿಯಲ್ಲಿರುವ ಶಿವಲಿಂಗದಿಂದ ಒಂದು ಮಿಂಚು ಬರುತ್ತದೆ. ಆ ಬೆಳಕಿನಿಂದ ಮಾತು ಕೇಳಿಸುತ್ತಾ ಇರುತ್ತದೆ. ಮೂರನೇ ಕಣ್ಣಿನಿಂದ ಹುಟ್ಟಿದ್ದಾಳೆ ಅಂತ ದುಃಖ ಪಡಬೇಡಿ, Anamika ನನ್ನ ಅಂಶದಿಂದ ಹುಟ್ಟಿದ್ದಾಳೆ. ಆ ಮೂರನೇ ಕಣ್ಣು ಅವಳನ್ನು ರಕ್ಷಿಸಲಿಕ್ಕಾಗಿ ಉಪಯೋಗಕ್ಕೆ ಬರುತ್ತದೆ. ಆವೇಶದಲ್ಲಿರುವಾಗ ನನ್ನ ಮೂರನೇ ಕಣ್ಣು ತೆಗೆಯುತ್ತದೋ ಅನಾಮಿಕಳಿಗೆ ಕೂಡ ಆ ಮೂರನೇ ಕಣ್ಣು ಹಾಗೇ ತೆಗೆದುಕೊಳ್ಳುತ್ತದೆ. ತನ್ನನ್ನು ತಾನು ಕಾಪಾಡಿಕೊಳ್ಳಬಲ್ಲವಳಾಗುತ್ತಾಳೆ. ಈ ವಿಷಯ ಹೊರಗೆ ಹೇಳಿದರೆ ಪ್ರಾಣಕ್ಕೆ ಮುಪ್ಪು ಬರುತ್ತದೆ.
ಆದ್ದರಿಂದ ಜಾಗೃತಿಯಾಗಿರಿ ಎಂದು ಹೇಳಿ ಆ ಶಿವಲಿಂಗದಿಂದ ಬೆಳಕು ಮಾಯವಾಗಿ ಹೋಗುತ್ತದೆ. ಇನ್ನು ಬೆಳಗಾಗುತ್ತದೆ. ಅನಾಮಿಕಳನ್ನು ಎತ್ತಿಕೊಂಡು ಕಾಡು ದಾಟಿ ಆ ಪಕ್ಕದಲ್ಲೇ ಇರುವ ಊರಿಗೆ ಬರುತ್ತಾರೆ. ಅಲ್ಲೇ ಕೂಲಿ ಕೆಲಸ ಮಾಡಿಕೊಳ್ಳುತ್ತಾ ಅನಾಮಿಕಳನ್ನು ಬೆಳೆಸಿ ದೊಡ್ಡದಾಗಿ ಮಾಡುತ್ತಾರೆ. ಅನಾಮಿಕಳಿಗೆ 20 ವರ್ಷವಾಗುತ್ತದೆ. ಶಾರದಳ ಮನೆಗೆ Anamika ಸೊಸೆಯಾಗಿ ಬರುತ್ತಾಳೆ. ಒಂದು ದಿನ ಅತ್ತೆ ಶಾರದಾ ಸೊಸೆಯ ಜೊತೆ ಹೀಗಂತಾಳೆ, ಏನೇ ಸೊಸೆ, ನಿನ್ನ ಹಣೆ ಮೇಲೆ ಆ ಮಚ್ಚೆ ಏನೇ? ಏನೋ ಅತ್ತೆ, ನಮ್ಮಮ್ಮನ ಎಷ್ಟೋ ಸಲ ಕೇಳ್ದೆ, ಆದ್ರೆ ಹೇಳಲಿಲ್ಲ. ಏನೋ ಬಿಡೆ ಅಂತ ಮಚ್ಚೆ ಬಗ್ಗೆ ಹೇಳದೆ ಏನೋ ಒಂದು ಹೇಳಿ ಮರೆಸ್ತಾ ಇದ್ಲು ಅತ್ತೆ. ಸರಿ ಬಿಡು, ಇನ್ನು ತಿನ್ನೋದಕ್ಕೆ ಏನ್ ಟಿಫಿನ್ ಮಾಡಿದ್ಯಾ? ಈಗ್ಲೇ ಆ ಶಿವಯ್ಯಂಗೆ ನೈವೇದ್ಯ ಮಾಡ್ದೆ ಅತ್ತೆ ಎಂದು Anamika ಹೇಳುತ್ತಲೇ ನಾಸ್ತಿಕಳಾದ ಶಾರದಳಿಗೆ ಶಿವಯ್ಯ ಅನ್ನುವ ಹೆಸರು ಕೇಳುತ್ತಲೇ ಎಲ್ಲಿಲ್ಲದ ಕೋಪ ಬರುತ್ತೆ. ಎಷ್ಟು ಪೊಗರೆ ನಿಂಗೆ, ಮನೆಯೊಳಗೆ ಪೂಜೆನೇ ಮಾಡ್ಬೇಡ ಅಂತ ಹೇಳಿದ್ದೆ ಅಲ್ಲ, ಕೇಳದೆ ನಿನ್ನ ಮಾವಯ್ಯನ ಸಪೋರ್ಟ್ ತಗೊಂಡು ನಾನು ಹೇಳೋದಕ್ಕೆ ಮೊದಲೇ ಪೂಜೆ ಮಾಡ್ಕೋತೀನಿ ಅಂತ ಹೇಳಿದ್ರೆ ಒಪ್ಕೊಂಡೆ. ಆದ್ರೆ ಈಗ ನನಗೆ ಟಿಫಿನ್ ಕೂಡ ಮಾಡದೆ ಶಿವಯ್ಯಂಗೆ ನೈವೇದ್ಯ ಮಾಡ್ದೆ ಅಂತ ಹೇಳ್ತಾ ಇದ್ಯಾ ನಿನ್ನನ್ನ ಎಂದು ಹೊಡೆಯೋದಿಕ್ಕೆ ಶಾರದಾ ತನ್ನ ಕೈಯನ್ನು ಮೇಲಕ್ಕೆ ಎತ್ತುತ್ತಾಳೆ. Anamika ಭಯಪಡುತ್ತಾಳೆ. ಇನ್ನು ಆಗಲೇ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ಸೊಸೆ, ನೀನ್ ಹೋಗಿ ಟಿಫಿನ್ ಮಾಡು ತಾಯಿ ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಟಿಫಿನ್ ರೆಡಿ ಮಾಡ್ತಾ ಇರ್ತಾಳೆ. ಏನು ಶಾರದಾ, ಸೊಸೆ ಮೇಲೆ ಕೈ ಏನಕ್ಕೆತ್ತದೆ? ಅವಳಿಗೆ ತಿಂಡಿ ಕೊಟ್ಟು ನಾವು ಸಾಕ್ತಾ ಇದೀವಿ, ನಮಗೆ ಮೊದಲು ಟಿಫಿನ್ ಮಾಡ್ಬೇಕು ಹೊರತು ಶಿವಯ್ಯಂಗೆ ಮೊದಲೇ ನೈವೇದ್ಯ ಮಾಡಿದ್ಲಂತೆ. ಮೊದಲೇ ನನಗೆ ಈ ಪೂಜೆ ಅಂದ್ರೆ ಹಿಡ್ಸೋದಿಲ್ಲ, ಏನೋ ನಿಮಗಾಗಿ ಅಂತ ನಾನು ಒಪ್ಕೊಂಡೆ. Anamika ಏನಾದ್ರೂ ಇನ್ನೊಂದ್ಸಲ ಹಾಗೆ ಮಾಡಿದ್ರೆ ಹೊರಗೆ ಕಳಿಸ್ಬಿಡ್ತೀನಿ. ತಪ್ಪು ಶಾರದಾ, ಆ ಶಿವಯ್ಯನ ಬಗ್ಗೆ ಹಾಗೆ ಮಾತಾಡ್ಬೇಡ. ನಿನಗೆ ನಂಬಿಕೆ ಇಲ್ದಿದ್ರೆ ನಂಬೇಡ ಅಷ್ಟೇ ಹೊರತು ಶಿವಪೂಜೆಯನ್ನು ಭಕ್ತಿಯಿಂದ ಮಾಡುವ ಸೊಸೆನ ಹೊಡಿಬಾರ್ದು, ಬೈಬಾರ್ದು. ಎಲ್ಲ ನನ್ನ ಕರ್ಮ. ಇನ್ನೊಂದು ನಿಂಗೆ ಮತ್ತೊಂದು ಮುಖ್ಯವಾದ ವಿಷಯ ಹೇಳ್ಬೇಕು ಶಾರದಾ. ಏನದು? 2 ದಿನದಲ್ಲಿ shivratri ಬರುತ್ತೆ. ಸೊಸೆನ ಏನು ಅನ್ನದೆ ಅವಳ ಪೂಜೆನ, ಅವಳ ಉಪವಾಸವನ್ನು, ಅವಳ ಜಾಗರಣೆಯನ್ನು ಪ್ರಶಾಂತವಾಗಿ ಮಾಡೋದಕ್ಕೆ ಬಿಡು. ತಪ್ಪಲ್ವಲ್ಲ, ಮಾಡ್ಕೊಳ್ಳೋದಕ್ಕೆ ಬಿಡ್ತೀನಿ ಬಿಡಿ ಎಂದು ಕೋಪದಿಂದ ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ಇನ್ನು shivratri ದಿನ ಬಂದೇ ಬರುತ್ತದೆ. ಸೊಸೆ Anamika ಮನೆಯಲ್ಲಿರುವ ಶಿವಲಿಂಗದ ಮುಂದೆ ಕೂತ್ಕೊಂಡು ಶಿವಪೂಜೆ ಮಾಡ್ತಾ ಇರ್ತಾಳೆ. ದೊಡ್ಡ ಸೌಂಡಿನಿಂದ ಶಿವನಾಮ ಶ್ಲೋಕಗಳು ಕೇಳಿಸ್ತಾ ಇರುತ್ತದೆ ಆ ಮನೆಯಲ್ಲಿ. ಶಾರದಾ ಕೋಪದಿಂದ ಕಣ್ಣು ತೆಗೆದು ನೋಡುತ್ತಾಳೆ. ಮನೆಯೆಲ್ಲ ಧೂಪದ ಹೊಗೆ ತುಂಬಿಕೊಂಡಿರುತ್ತದೆ. ಆ ಹೊಗೆಗೆ, ಶ್ಲೋಕಗಳಿಗೆ ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತದೆ. ಆವೇಶದಿಂದ ಬೆಡ್ ಮೇಲಿಂದ ಇಳಿದು ಪೂಜಾ ರೂಮ್ ಹತ್ರ ಬರ್ತಾಳೆ. Anamika ಶಿವಲಿಂಗದ ಮುಂದೆ ಕೂತ್ಕೊಂಡು ಪೂಜೆ ಮಾಡ್ತಾ ಇರ್ತಾಳೆ. ಇವ್ರು ಹೇಗೂ ಮನೆಯಲ್ಲಿ ಇಲ್ವಲ್ಲ, ಈಗ್ಲೇ ಇವಳ ವಿಷಯಕ್ಕೆ ಮಾಡ್ತೀನಿ ಎಂದು ಅಂದುಕೊಂಡು ಶಾರದಾ ಕೋಪದಿಂದ ಪೂಜಾ ರೂಮಿನೊಳಗೆ ಬರುತ್ತಾಳೆ. ಏನೇ ಇದು? ಅತ್ತೆ, ಈ ದಿನ shivratri, ಶಿವನಿಗೆ ಪ್ರತ್ಯೇಕವಾದ ಪೂಜೆ ಮಾಡ್ತಾ ಇದ್ದೀನಿ. ದಿನವೂ ಮಾಡ್ತಾ ಇರುವ ಪೂಜೆ ಸಾಕಾಗಲ್ಲ ಅಂತ ಈ ದಿನ ಪ್ರತ್ಯೇಕವಾದ ಪೂಜೆ ಮಾಡ್ತಾ ಇದೀಯಾ?
ಹೌದು ಅತ್ತೆ, ನನಗೆ ತೊಂದರೆ ಕೊಡದೆ ನೀವು ಇಲ್ಲಿಂದ ಹೊರಟೋಗಿ ಎಂದು ಹೇಳಿ Anamika ಕಣ್ಣು ಮುಚ್ಚಿಕೊಂಡು ಶಿವನಾಮ ಸ್ಮರಣೆ ಮಾಡುತ್ತಾ ಇರುತ್ತಾಳೆ. ಶಾರದಳಿಗೆ ಕೋಪ ಬಂದು ಅನಾಮಿಕಳನ್ನು ಎಳೆದುಕೊಂಡು ಹೊರಗೆ ತಳ್ಳುತ್ತಾಳೆ. Anamika ಕೆಳಗೆ ಬಿದ್ದು ಹೋಗುತ್ತಾಳೆ. ಕಾಲಿನಿಂದ ಗಟ್ಟಿಯಾಗಿ ಅನಾಮಿಕಳನ್ನು ಒದಿಬೇಕು ಅಂತ ಕಾಲೆತ್ತುತ್ತಾಳೆ. ಅಷ್ಟೇ, ಕೋಪದಿಂದ ಅನಾಮಿಕಳ ಮೂರನೇ ಕಣ್ಣು ತೆಗೆಯುತ್ತದೆ. ಅದು ನೋಡಿ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಕೋಪದಿಂದ Anamika ಹೀಗಂತಾಳೆ, ಒಂದ್ಸಲ ಹೇಳಿದ್ರೆ ಅರ್ಥವಾಗಲ್ವಾ ಅತ್ತೆ? ಯಾಕೆ ಕೋಪ ತರಿಸ್ತಾ ಇದ್ದೀರಾ? ನನ್ನ ಪೂಜೆಗೆ ಏನಕ್ಕೆ ಅಡ್ಡ ಬರ್ತಾ ಇದ್ದೀರಾ ನಿಮ್ಮನ್ನ ಎಂದು ಅನ್ನುತ್ತಾ ಇರುವಾಗ ಆ ತೆಗೆದುಕೊಂಡ ಮೂರನೇ ಕಣ್ಣಿನಿಂದ ಬೆಂಕಿಯ ಕಿಡಿಗಳು ಶಾರದಳ ಮೇಲೆ ಬೀಳ್ತಾ ಇರುತ್ತೆ. ಶಾರದಾ ಭಯದಿಂದ ತಪ್ಪಿಸಿಕೊಳ್ಳುತ್ತಾ ಓಡ್ತಾ ಇರ್ತಾಳೆ. ಆದರೂ ಸರಿ ಆ ಬೆಂಕಿಯ ಕಿಡಿಗಳು ಆರದೆ ಶಾರದಳನ್ನು ಹಿಂಬಾಲಿಸುತ್ತಲೇ ಇರುತ್ತದೆ. ಇಷ್ಟರಲ್ಲಿ ಹೊರಗೆ ಹೋದ ಪ್ರಸಾದ್ ರಮೇಶರು ಮನೆಗೆ ಬರುತ್ತಾರೆ. ಮೂರನೇ ಕಣ್ಣು ತೆಗೆದುಕೊಂಡ ಅನಾಮಿಕಳ ಕಡೆ ನೋಡುತ್ತಾರೆ. ಬೆಂಕಿ ಕಿಡಿಗಳಿಂದ ಸುಟ್ಟು ಹೋಗುತ್ತಿರುವ ಶಾರದಳನ್ನು ನೋಡುತ್ತಾರೆ. ಇಬ್ಬರು ತಕ್ಷಣ ಕೈ ಮುಗಿಯುತ್ತಾ ಓಂ ನಮಃ ಶಿವಾಯ ಅನ್ನುತ್ತಾ ಶಿವನಾಮ ಸ್ಮರಣೆ ಮಾಡುತ್ತಾರೆ. ಸ್ವಲ್ಪ ಹೊತ್ತಿಗೆ Anamika ಶಾಂತಿಸುತ್ತಾಳೆ. ಅವಳ ಮೂರನೇ ಕಣ್ಣು ಮುಚ್ಚಿಕೊಳ್ಳುತ್ತದೆ. ಅದನ್ನು ನೋಡಿ ಪ್ರಸಾದ್ ರಮೇಶು ಆಶ್ಚರ್ಯ ಹೋಗುತ್ತಾರೆ. ಬೆಂಕಿ ಕಿಡಿಗಳು ಬಿದ್ದು ಒದ್ದಾಡುತ್ತಿರುವ ಶಾರದಳನ್ನು ಕರೆದುಕೊಂಡು ಮನೆಯಲ್ಲಿರುವ ಶಿವಲಿಂಗದ ಹತ್ತಿರ ಕರ್ಕೊಂಡ್ಬಂದು ಕೂರಿಸ್ತಾರೆ. ಶಿವಯ್ಯ, ನಮ್ಮ ಅತ್ತೆಯನ್ನು ಕ್ಷಮಿಸು ತಂದೆ, ಅವಳಿಗೆ ಈ ದುಃಖದಿಂದ ವಿಮುಕ್ತಿ ಕರುಣಿಸಿ. ಹೌದು ತಂದೆ, ಇನ್ನು ಮೇಲಿಂದ ನನ್ನ ಹೆಂಡತಿ ಶಾರದಾ ನಿನ್ನ ಪೂಜೆ ಮಾಡ್ತಾಳೆ, ನಿಮ್ಮನ್ನೇ ಸ್ಮರಿಸುತ್ತಾಳೆ. ಹೌದು ಶಿವಯ್ಯ, ನಾನು ಈ ನೋವನ್ನು ಸಹಿಸಲಾರೆ. ಶಿವಯ್ಯ, ನನ್ನನ್ನು ಕಾಪಾಡು ಶಿವಯ್ಯ ಎಂದು ಶಾರದಾ ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ ಶಿವಲಿಂಗದಿಂದ ಬೆಳಕು ಬಂದು ಶಾರದಳ ಮೇಲೆ ಬೀಳುತ್ತದೆ. ಇನ್ನು ಸ್ವಲ್ಪ ಸಮಯಕ್ಕೆ ಶಾರದಾ ಮಾಮೂಲಿ ಮನುಷ್ಯಳಾಗುತ್ತಾಳೆ. ಇನ್ನು ಆ ದಿನದಿಂದ ಮನೆಯಲ್ಲಿರುವವರೆಲ್ಲರೂ ಶಿವಪೂಜೆಯನ್ನು ಮಾಡುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ದಿವಾಳಿ ತೆಗೆದ ದೊಡ್ಡ ಹೋಟೆಲ್ನಲ್ಲಿ ಒಂದು ಕಡೆ ಹಾಕಿದ ಎರಡು ಕುರ್ಚಿಗಳಲ್ಲಿ private finance company manager Mahender ಕೂತಿರುವಾಗ ಮತ್ತೊಂದು ಕುರ್ಚಿಯಲ್ಲಿ ಆ ಹೋಟೆಲ್ ಯಜಮಾನ ಕೃಷ್ಣಮೂರ್ತಿ ದಿಗಿಲಿನಿಂದ ಕೂತ್ಕೊಂಡಿರ್ತಾನೆ. ಹೇಳಿ ಕೃಷ್ಣಮೂರ್ತಿಯವರೇ, ಏನ್ ಮಾಡು ಅಂತೀರಾ? ನಾನು ಹೇಳ್ಬೇಕಾಗಿರೋದನ್ನ ಕಳೆದ 10 ದಿನದಿಂದ ಹೇಳ್ತಾನೆ ಇದ್ದೀನಲ್ಲ ಸರ್. ನೀವು ಗಡುವು ಕೊಡಿ ಅಂದ್ರೆ ಕೊಡಲ್ಲ ಅಂತ ಇದ್ದೀರಾ. ತಗೊಂಡ ಬಿಸ್ನೆಸ್ ಲೋನ್ ಎಲ್ಲ ಒಂದೇ ಸಲ ಕಟ್ಟು ಅಂತ ಕುತ್ತಿಗೆ ಮೇಲೆ ಕೂತಿದ್ದೀರಾ. ಇನ್ ನಾನೇನ್ ಹೇಳಿ ಸರ್? ಈಗಾಗ್ಲೇ ನಿಮಗೆ ನಮ್ಮ ಫೈನಾನ್ಸ್ ಕಂಪನಿ ತುಂಬಾ ಗಡುವು ಕೊಟ್ಟಿದೆ. ತಿಂಗಳು 10 ದಿನ, ಒಂದು ವಾರ ಹೀಗೆ ಕೊಡೋದನ್ನ ಗಡುವು ಅಂತ ಅನ್ನಲ್ಲ ಸರ್, ಅವಕಾಶ ಅಂತಾರೆ. ಆದ್ರೆ ನಾನೆಷ್ಟು ಪ್ರಯತ್ನ ಮಾಡಿದ್ರು ಎಲ್ಲಿಯೂ ಸಾಲನೇ ಹುಟ್ಟುತ್ತಾ ಇಲ್ಲ ಅಲ್ವಾ? ಅದಕ್ಕೆ ನಾನು ಬಂದು ಕೂತಿದ್ದೀನಿ. ಅವಕಾಶದ ಮೇಲೆ ಅವಕಾಶ ಕೊಟ್ರು ನೀವು ದುಡ್ಡನ್ನ ಹೊಂದಿಸಲಾರದೆ ಹೋಗಿದ್ದೀರಾ. ಇನ್ನು ಗಡುವು ಕೊಟ್ರೆ ಸರಿ ಹೊಂದಿಸ್ತೀರಾ ಅಂತ ನಂಬಿಕೆ ಹೇಗೆ ಬರುತ್ತೆ ನೀವೇ ಹೇಳಿ.
ಗಡುವು ಕೊಟ್ರೆ ಹೋಟೆಲ್ಗೆ ಹೊಸ ಬಣ್ಣ ಹಾಕಿ ಏನಾದ್ರೂ ಸ್ಪೆಷಲ್ ಐಟಮ್ ಮಾಡಿ ಕಸ್ಟಮರ್ಸ್ನ ಆಕರ್ಷಿಸ್ತೀನಿ. ನಿಧಾನವಾಗಿ ಅಂದುಕೊಂಡ ಗೋಲನ್ನು ರೀಚ್ ಆಗೋದಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರಯತ್ನ ಮಾಡೋದಕ್ಕೆ ಗಡುವು ಕೊಡಲಾರವು ಕೃಷ್ಣಮೂರ್ತಿಗವ್ರೆ. ಒಂದೇ ಒಂದು ಅವಕಾಶ ಕೊಡ್ತಾ ಇದ್ದೀನಿ. 2 ದಿನದಲ್ಲಿ ಹೋಟೆಲ್ ಮಾರಿ ನಮ್ಮ ಹತ್ರ ತಗೊಂಡ ಬಿಸ್ನೆಸ್ ಲೋನ್ ಕಟ್ಬಿಡಿ. ಅದೇನು ಸರ್, 2 ದಿನದಲ್ಲಿ ಅಂದ್ರೆ ಕಷ್ಟ. ಅಟ್ಲೀಸ್ಟ್ 1 ವೀಕ್ ಆದ್ರೂ ಕೊಡಿ. ಸಾರಿ ಕೃಷ್ಣಮೂರ್ತಿಯವರೇ, ನಿಮಗೆ ಜಸ್ಟ್ 2 ಡೇಸ್ ಮಾತ್ರನೇ ಕೊಡ್ತಾ ಇದ್ದೀನಿ, thank you ಎಂದು ಹೇಳಿ ಮಹೇಂದರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಕೃಷ್ಣಮೂರ್ತಿ ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾ ಇರ್ತಾನೆ. ಆಗಲೇ ಕೃಷ್ಣಮೂರ್ತಿಯ ಹತ್ತಿರಕ್ಕೆ ಶಾರದ ಬರ್ತಾಳೆ. ಸ್ವಾಮಿಯವರೇ ಎಂದು ಕರೆಯುತ್ತಲೇ ಕೃಷ್ಣಮೂರ್ತಿ ಶಾರದಳ ಕಡೆಗೆ ನೋಡುತ್ತಾನೆ. ಹೇಳಿ ಅಮ್ಮ, ಏನ್ ಬೇಕು? ಸ್ವಾಮಿಯವರೇ, ಇಲ್ಲಿ ನಿಮ್ಮ ದೊಡ್ಡ ಹೋಟೆಲ್ ತೆಗೆದ ಹಾಗಿದೆ, ಏನಾದ್ರೂ ಕೆಲ್ಸ ಕೊಡಿ ಸ್ವಾಮಿ, ನಂಬಿಕೆಯಿಂದ ಮಾಡ್ತೀನಿ, ನೀವು ಕೊಟ್ಟ ಸಂಬಳನ ತಗೋತೀನಿ. ಇದು ಬಾಗ್ಲು ಹಾಕ್ತಾ ಇರುವ ದೊಡ್ಡ ಹೋಟೆಲ್ ತಾಯಿ, ಇಲ್ಲಿ ಎಂತಹ ಕೆಲ್ಸನೂ ಇಲ್ಲ, ಹೋಗು, ಮತ್ತೊಂದು ಕಡೆ ಹೋಗಿ ಪ್ರಯತ್ನ ಮಾಡಮ್ಮ. ಏನು, ಇಷ್ಟು ದೊಡ್ಡ ಹೋಟೆಲು ಬಾಗಿಲು ಹಾಕ್ತೀರಾ? ಅಯ್ಯೋ ಸ್ವಾಮಿ, ಈ ಹೋಟೆಲ್ ನಂಬ್ಕೊಂಡು ಕೆಲಸ ಮಾಡ್ತಾ ಇರೋರೆಲ್ಲ ನನ್ನ ಹಾಗೆ ಎಲ್ಲ ಕಡೆ ಕೆಲ್ಸಕ್ಕೆ ಹುಡುಕ್ತಾ ಇರ್ತಾರಲ್ವಾ? ಹೌದು ತಾಯಿ, ಹಸುವೆ ತೀರ್ಸ್ಕೊಳ್ಳೋದಕ್ಕಾಗಿ ತಪ್ಪಲ್ವಲ್ಲ. ಎಲ್ಲೋ ಒಂದು ಕಡೆ ಕಡಿಮೆನೋ ಹೆಚ್ಚೋ ಏನೋ ಒಂದು ಸಂಬಳಕ್ಕೆ ಕೆಲಸ ಮಾಡ್ಬೇಕು. ಹೌದು ಸ್ವಾಮಿ, ನಿಮ್ಮನ್ ನೋಡ್ತಾ ಇದ್ರೆ ತುಂಬಾ ಒಳ್ಳೆಯವರಾಗಿ ಕಾಣಿಸ್ತಾ ಇದೆ. ಆದ್ರೆ ದೇವ್ರು ಕಷ್ಟನ ಯಾವಾಗ್ಲೂ ಒಳ್ಳೆಯವ್ರಿಗೆ ಕೊಡ್ತಾನೆ, ಕೆಟ್ಟವ್ರಿಗೆ ಯಾವತ್ತಿಗೂ ಕೊಡೋದಿಲ್ಲ. ಕೆಟ್ಟ ಹೋಗಿದ್ದಾರೆ ಅಂತ ಬಿಟ್ಬಿಡ್ತಾರಂತೆ. ಅದಕ್ಕೆ ಸ್ವಾಮಿ ಅವನು ದೇವರಾಗಿದ್ದಾನೆ, ನಾವು ಮನುಷ್ಯರಾಗಿದ್ದೀವಿ. ಬಹಳ ದೊಡ್ಡ ಮಾತು ಹೇಳಿದ್ರಿ ಸ್ವಾಮಿ. ಇಷ್ಟು ದೊಡ್ಡ ಹೋಟೆಲ್ ನಾನು ಏಕೆ ಮುಚ್ತಾ ಇದ್ದೀರೋ ನನಗೆ ತಿಳಿದಿಲ್ಲ ಸ್ವಾಮಿ. ಆದ್ರೆ ಬಾಗಿಲು ಹಾಕೋದ್ ಮಾತ್ರ ಒಳ್ಳೇದಲ್ಲ ಅಂತ ನಾನು ಹೇಳ್ತಾ ಇದ್ದೀನಪ್ಪ. ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅಣ್ಣನ ಹಾಗೆ ಅನ್ಸಿದ್ರಿ. ಸರಿಯಮ್ಮ, ಹೋಗಿ ಬಾ ತಾಯಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕೃಷ್ಣಮೂರ್ತಿಗೆ ಇನ್ನು ಆ ಹೋಟೆಲ್ನಲ್ಲಿ ಇರಬೇಕು ಅನ್ಸೋದಿಲ್ಲ. ಶಟ್ಟರ್ ಹಾಕ್ಬಿಟ್ಟು ರೋಡ್ ಮೇಲಕ್ಕೆ ಬಂದು ಆಟೋ ಹತ್ತುತ್ತಾನೆ. ಎಲ್ಲಿಗೆ ಸ್ವಾಮಿ? ಮಂದಾರಪಲ್ಲಿ ಗ್ರಾಮದಲ್ಲಿರುವ ಮಾವಿನ ತೋಟದ ಹತ್ರಕ್ಕೆ ಕರ್ಕೊಂಡು ಹೋಗಿ ಸ್ವಾಮಿ ಎಂದು ಹೇಳುತ್ತಲೇ ಆಟೋ ಅಲ್ಲಿಂದ ಮುಂದಕ್ಕೆ ಕದಲುತ್ತದೆ. ಇನ್ನು ಅದು ಮಂದಾರಪಲ್ಲಿ ಗ್ರಾಮದಲ್ಲಿರುವ ಮಾವಿನ ತೋಟ. ಬಡ ಸೊಸೆ Anamika ನೀರು ಹಿಡಿತಾ ಇರ್ತಾಳೆ. ಅತ್ತೆ ಕೆಲ್ಸಕ್ಕಾಗಿ ಹೋಗಿದ್ದಾರೆ, ಎಲ್ಲಾದ್ರೂ ಸಿಕ್ಕುತ್ತೋ ಇಲ್ವೋ, ಸಾಲ ಮಾಡಿದ್ರು ಯಾವ್ದಾದ್ರೂ ಚಿಕ್ಕದಾದ ವ್ಯಾಪಾರ ಮಾಡೋಣ ಅಂತಂದ್ರೆ ಕೇಳೋದಿಲ್ಲ. ಹೀಗೆ ಈ ತೋಟದ ಮಾಲಿಯಾಗಿ ಕೆಲಸ ಮಾಡ್ತಾ ಇದ್ರೆ ಬರೋ ದುಡ್ಡು ಯಾವುದಕ್ಕೂ ಸರಿ ಹೋಗ್ತಾ ಇಲ್ಲ, ಏನೋ ಈ ಜೀವನ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆಟೋ ಆ ತೋಟದ ಮುಂದಿರುವ ಗೇಟ್ ಹತ್ರ ನಿಲ್ಲುತ್ತದೆ. ಕೃಷ್ಣಮೂರ್ತಿ ಆಟೋದಿಂದ ಇಳಿದು ದುಡ್ಡು ಕೊಡುತ್ತಾನೆ. ಆಟೋ ಅಲ್ಲಿಂದ ಹೋಗುತ್ತಲೇ ಕೃಷ್ಣಮೂರ್ತಿ ಆ ತೋಟದಲ್ಲಿರುವ ಬಾವಿ ಹತ್ರ ಬರ್ತಾನೆ. ಸುತ್ತಲೂ ನೋಡುತ್ತಾನೆ. ಯಾರೂ ಇಲ್ಲ ಅಂತ ನಿರ್ಧಾರಣ ಮಾಡಿಕೊಂಡು ಆಕಾಶಕ್ಕೆ ನೋಡಿ ನಮಸ್ಕಾರ ಮಾಡುತ್ತಾ, ದೇವರೇ, ಎಂತಹ ದುಃಖವಿಲ್ಲದೆ ನೋವು ತಿಳಿಯದ ಹಾಗೆ ನನ್ನನ್ನು ತಗೋ ತಂದೆ ಎಂದು ಬೇಡಿಕೊಂಡು ಬಾವಿ ಹತ್ತಿ ಸತ್ತು ಹೋಗಲಿಕ್ಕೆ ನಿಂತುಕೊಳ್ಳುತ್ತಾನೆ. ಧುಮುಕಬೇಕು ಆ ಬಾವಿಯ ಒಳಗೆ ಎಂದು ಕೃಷ್ಣಮೂರ್ತಿ ಅಂದುಕೊಳ್ಳುತ್ತಾ ಇರುವಾಗ ಸರಿಯಾಗಿ ಆಗಲೇ Anamika ಅವನ ಹತ್ರಕ್ಕೆ ಬರ್ತಾಳೆ. ತಡೆಯನಕ್ಕೆ ಸ್ವಾಮಿ, ನಾನು ಕಣ್ಮುಚ್ಕೋತೀನಿ, ನೀವು ಧುಮುಕ್ಬಿಡಿ ಎಂದು ಹೇಳಿ Anamika ಗಟ್ಟಿಯಾಗಿ ಕಣ್ಣು ಮುಚ್ಕೋತಾಳೆ. ಕೃಷ್ಣಮೂರ್ತಿ ತಕ್ಷಣ ಧುಮುಕದೆ ಬಾವಿಯಿಂದ ಇಳಿಯುತ್ತಾನೆ. ಕಣ್ಣು ತೆಗೆದು Anamika ನೋಡ್ತಾಳೆ. ಸರ್, ಇನ್ನು ನೀವು ಬಾವಿಯೊಳಗೆ ಧುಮುಕಿಲ್ವಾ? ನನ್ನ ಸಾವು ನಿಂಗೆ ತಮಾಷೆಯಾಗಿದೆಯಾ ತಾಯಿ? ಮತ್ತಲ್ದೆ ಇನ್ನೇನ್ ಸರ್, ನಮ್ಮಂತಹವರು ಎಂತಹ ತಪ್ಪು ಮಾಡ್ತಾ ಇದ್ರೆ ನಿಮ್ಮಂತಹವರು ಬಂದು ನಿಲ್ಲಿಸ್ಬೇಕು, ಬೇಡ ಅಂತ ಬುದ್ಧಿ ಹೇಳ್ಬೇಕು, ಸಾವಿಗೆ ಕಾರಣ ತಿಳಿದುಕೊಂಡು ಸರಿಯಾದ ದಾರಿನ ತೋರಿಸ್ಬೇಕು. ಹೌದಮ್ಮ, ನೀನ್ ಹೇಳಿದ್ದು ನಿಜವೇ ತಾಯಿ. ಆದ್ರೂ ಇಲ್ಲ ಗೀದ್ರೂ ಇಲ್ಲ, ನೀವ್ ಸಮಸ್ಯೆಯನ್ನು ಹೇಳಿ ಸ್ವಾಮಿ, ಕೈಲಾದ್ರೆ ನನಗಾದ ಸಹಾಯ ಮಾಡ್ತೀನಿ, ಬೇಕಾದ ಸಲಹೆ ಕೊಡ್ತೀನಿ ಎಂದು Anamika ಅನ್ನುತ್ತಲೇ ಕೃಷ್ಣಮೂರ್ತಿ ತಾನು ಏನಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗ್ಬೇಕು ಅಂದ್ಕೋತಾ ಇದ್ದನೋ ತನ್ನ ದುಃಖವನ್ನೆಲ್ಲ ಹೇಳಲಿಕ್ಕೆ ಶುರು ಮಾಡುತ್ತಾನೆ. 10 ವರ್ಷದ ವಯಸ್ಸಿನಲ್ಲಿ ಅನಾಥಾಶ್ರಮದಿಂದ ಹೊರಗೆ ಬಂದು ಒಂದು ಚಿಕ್ಕ ಹೋಟೆಲ್ನಲ್ಲಿ ಕಪ್ಪು ತೊಳೆಯುತ್ತಾ ಶುರುವಾದ ನನ್ನ ಜೀವನ ಈ ದಿನ ಒಂದು ದೊಡ್ಡ ಹೋಟೆಲ್ ಇಡುವ ಸ್ಥಾಯಿಗೆ ಏರಿದೆ. ಇಷ್ಟು ಒಳ್ಳೆ ಜೀವನವನ್ನು ಏನಕ್ಕೆ ಸರ್ ಬಾವಿಯಲ್ಲಿ ಬೀಳಿಸ್ಬಿಟ್ಟು ಸಾಯಿಸ್ಬೇಕು ಅನ್ಕೋತಾ ಇದ್ದೀರಾ? ಹೋಟೆಲ್ ಚೆನ್ನಾಗಿ ನಡ್ತಾ ಇದೆ ಅಂತ ಒಂದು ಪ್ರೈವೇಟ್ ಫೈನಾನ್ಸ್ ಕಂಪನಿನಲ್ಲಿ ಬಿಸ್ನೆಸ್ ಲೋನ್ ತಗೊಂಡೆ ತಾಯಿ. ಹೋಟೆಲನ್ನ ಬಿರಿಯಾನಿ ರೆಸ್ಟೋರೆಂಟ್ ಆಗಿ ಕೂಡ ಮಾಡಿದೆ. ಸ್ವಲ್ಪ ದಿನ ಅದು ಚೆನ್ನಾಗೇ ನಡೀತು. ಆ ನಂತರ ಏನಾಯ್ತೋ ಏನೋ ತಿಳಿಯದು, ಎಲ್ಲ ದಿವಾಳಿ ಆಯ್ತು. ಲೋನ್ ಕಟ್ಟಲಾಗದ ಪರಿಸ್ಥಿತಿಗೆ ಬಂದಿದ್ದೀನಿ. ನೀವು ಆ ಸ್ಥಾಯಿಯಿಂದ ಈ ಸ್ಥಿತಿಗೆ ಬಂದ್ರಿ ಅನ್ನೋ ಮಾತು. ಹೌದು ತಾಯಿ, ಈಗ ನನ್ನ ಸಮಸ್ಯೆ ನಿನಗೆ ಅರ್ಥವಾಯ್ತಲ್ಲ. ಸಲಹೆ ಕೊಡ್ತೀಯಾ ಇಲ್ಲ ಅಂದ್ರೆ ಸಹಾಯ ಮಾಡ್ತೀಯಾ? ನೀನೇ ಹೇಳು. ಸಹಾಯ ಮಾಡ್ತೀನಿ ಸರ್, ಬನ್ನಿ ನಮ್ಮ ಮನೆಗೆ ಹೋಗೋಣ, ನಮ್ಮ ಅತ್ತೆಯವರಿಗೆ ಹೇಳಿ ನಿಮ್ಮ ಹೋಟೆಲ್ ಹತ್ರಕ್ಕೆ ಹೋಗೋಣ ಎಂದು ಹೇಳಿ ಕೃಷ್ಣಮೂರ್ತಿಯನ್ನು ಕರೆದುಕೊಂಡು ಅಲ್ಲಿಂದ Anamika ತನ್ನ ಮಣ್ಣಿನ ಮನೆಗೆ ಬರುತ್ತಾಳೆ. ಶಾರದಾ ಕೃಷ್ಣಮೂರ್ತಿಯನ್ನು ನೋಡಿ ಗುರುತು ಹಿಡಿಯುತ್ತಾಳೆ. ಕೃಷ್ಣಮೂರ್ತಿ ಕೂಡ ಶಾರದಳನ್ನು ಗುರುತು ಹಿಡಿಯುತ್ತಾನೆ. ಇನ್ನು ಆಗ Anamika ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ಅಯ್ಯೋ ಅಣ್ಣಯ್ಯನವರೇ, ತಲೆ ತಿರುಕರ ಹಾಗೆ ಏನಂತಹ ಕೆಲ್ಸ? ಆದ್ರೂ ನಿಮಗೆ ಇದಕ್ಕೂ ಮೊದಲು ನನ್ನ ಬಡ ಸೊಸೆ ಸಪೋರ್ಟು ಸಹಾಯ ಇಲ್ಲ, ಅದಕ್ಕೆ ಹಾಗೆ ನಡೀತು. ಈಗ ನಿಮಗೆ ನಮ್ಮ ಸಪೋರ್ಟು ಸಹಾಯ ಎರಡೂ ಇರುತ್ತೆ. ಇನ್ನು ನೋಡ್ಕೊಳ್ಳಿ, ನಿಮ್ಮ ಹೋಟೆಲಿನ ಒಬ್ಬ ರೂಪುರೇಖೆ ಬದಲಾಗಿ ಹೋಗುತ್ತೆ. ಹೌದು ದೊಡ್ಡಪ್ಪ ಎಂದು Anamika ಅನ್ನುತ್ತಲೇ ಕೃಷ್ಣಮೂರ್ತಿ ಪ್ರೇಮದಿಂದ ನೋಡುತ್ತಾನೆ. ಏನ್ ಸರ್, ದೊಡ್ಡಪ್ಪ ಅಂತ ಕರೆದಿದ್ದು ನಿಮ್ಗೆ ಇಷ್ಟವಿಲ್ವಾ? ದೊಡ್ಡಪ್ಪ ಅಂತ ಕರೆಯೋದು ಬಹಳ ಸಂತೋಷವಾಗಿದೆ ಅಮ್ಮ.
ಹಾಗೇ ಕರಿ ಎಂದು ಹೇಳುತ್ತಲೇ Anamika ಶಾರದಾ ಸಂತೋಷ ಪಡುತ್ತಾರೆ. ನಂತರ ಕೃಷ್ಣಮೂರ್ತಿಯನ್ನು ಕರೆದುಕೊಂಡು ಆ ಹೋಟೆಲ್ ಹತ್ರಕ್ಕೆ ಬರ್ತಾರೆ Anamika. ಹೋಟೆಲ್ ಎಲ್ಲವನ್ನು ನೋಡುತ್ತಾಳೆ. ದೊಡ್ಡಪ್ಪ, ಹೋಟೆಲ್ಗೆ ಮುಂದೆ ಒಂದು ಬೋರ್ಡ್ ಇಡಿ, ಹೊರಗಡೆ ಯಾವ ಟಿಫಿನ್ ತಿಂದ್ರು ಕ್ಯಾರೆಟ್ ಹಲ್ವಾ ಫ್ರೀ ಅಂತ ಬೋರ್ಡ್ ಇಡಿ. ಹಾಗೆ ತಾಯಿ, ಕ್ಯಾರೆಟ್ ಹಲ್ವಾ ನೀನು ಮಾಡ್ತೀಯಮ್ಮ? ಹೌದು, ನಾನೇ ಮಾಡ್ತೀನಿ ದೊಡ್ಡಪ್ಪ. ಅಂದ್ರೆ ಮೊದಲು ನಾವು ಆ ಫೈನಾನ್ಸ್ ಕಂಪನಿಯವರ ಹತ್ರಕ್ಕೆ ಹೋಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೇನೋ ತಾಯಿ. ನೀನು ಅವ್ರ ಬಗ್ಗೆ ಮರ್ತು ಹೋಗು. ಅವರು ನಮ್ಮ ಹೋಟೆಲ್ಗೆ ಬಂದಾಗ ಅವರ ಜೊತೆ ನಾನು ಮಾತಾಡ್ತೀನಲ್ಲ, ನಾನು ಹೇಳಿದ ಹಾಗೆ ಅವರು ಕೇಳ್ತಾರೆ, ನೀವೇನು ಗಾಬರಿ ಆಗ್ಬೇಡಿ ಎಂದು ಹೇಳುತ್ತಲೇ ಕೃಷ್ಣಮೂರ್ತಿ ಧೈರ್ಯ ತಂದುಕೊಂಡು Anamika ಹೇಳಿದ ಹಾಗೆ ಬೋರ್ಡ್ ಇಡುತ್ತಾನೆ. ರೋಡ್ ಮೇಲೆ ಹೋಗ್ತಾ ಇರುವವರು ಯಾವ ಟಿಫಿನ್ ತಿಂದ್ರು ಕ್ಯಾರೆಟ್ ಹಲ್ವಾ ಫ್ರೀ ಅನ್ನುವ ಬೋರ್ಡ್ ಅನ್ನು ನೋಡಿ ಆ ಹೋಟೆಲ್ಗೆ ಬರ್ತಾ ಇರ್ತಾರೆ. ಬೇಕಾದ ಟಿಫಿನ್ ತಂದು ಕ್ಯಾರೆಟ್ ಹಲ್ವಾ ತಗೋತಾರೆ. ಘಮ್ಮಗಿದೆ ಅಂತ ಮೆಚ್ಚಿಕೊಂಡು ಬಿಲ್ ಕಟ್ಟಿ ಹೋಗ್ತಾ ಇರ್ತಾರೆ. ಅದನ್ನು ನೋಡಿ ಕೃಷ್ಣಮೂರ್ತಿ ಬಹಳ ಸಂತೋಷ ಪಡುತ್ತಾನೆ. ಸಮಯ ರಾತ್ರಿ 8 ಆಗುತ್ತಾ ಇರುತ್ತದೆ. ಅನಾಮಿಕಳನ್ನು ಹೋಟೆಲಿಂದ ಕರ್ಕೊಂಡು ಹೋಗೋದಕ್ಕೆ ರಮೇಶ್ ಬೈಕ್ ಮೇಲೆ ಅಲ್ಲಿಂದ ಬರ್ತಾನೆ. ಬಹಳ ಸಂತೋಷ ತಾಯಿ, ನೀನು ಶುರು ಮಾಡಿದ ಈ ಫ್ರೀ ಕ್ಯಾರೆಟ್ ಹಲ್ವಾ ಐಡಿಯಾ ತುಂಬಾ ಕೆಲಸ ಮಾಡ್ತಾ ಇದೆ. ಆ ದಿನಕ್ಕೆ ಆ ದಿನ ಹಾಕಿದ ಬಂಡವಾಳಕ್ಕಿಂತ ಹೆಚ್ಚು ಆದಾಯ ಬರ್ತಾ ಇದೆ. ಈ ದುಡ್ಡನ್ನ ನೀನು ತಗೋ ಅಮ್ಮ. ಈಗ ಬೇಡ ದೊಡ್ಡಪ್ಪ, ಎಲ್ಲ ಒಂದೇ ಸಲ ತಗೋತೀನಿ ಎಂದು ಹೇಳಿ Anamika ರಮೇಶ್ನ ಬೈಕ್ ಮೇಲೆ ಹೊರಟು ಹೋಗುತ್ತಾಳೆ. ಇನ್ನು ಮಾರನೇ ದಿನ Anamika ಹೋಟೆಲ್ ಕಿಚನ್ ನಲ್ಲಿ ಕ್ಯಾರೆಟ್ ಹಲ್ವಾ ಮಾಡ್ತಾ ಇರುವಾಗ ಪ್ರೈವೇಟ್ ಫೈನಾನ್ಸ್ ಮ್ಯಾನೇಜರ್ ಮಹೇಂದ್ರ ಅಲ್ಲಿಗೆ ಬರ್ತಾನೆ. ಜೋರಾಗಿ ಸಾಗುತ್ತಿರುವ ಹೋಟೆಲ್ ಬಿಸ್ನೆಸ್ ಅನ್ನು ನೋಡಿ ಶಾಕ್ ಆಗುತ್ತಾನೆ. ಕೃಷ್ಣಮೂರ್ತಿಯವರೇ, ಇದೆಲ್ಲ ಹೇಗೆ ಸಾಧ್ಯವಾಯ್ತು? ದೇವರು ಕೊಟ್ಟ ಮಗಳು Anamika, ಅವಳಿಗೆ ಬಂದ ಫ್ರೀ ಕ್ಯಾರೆಟ್ ಹಲ್ವಾ ಐಡಿಯಾದಿಂದೇನೆ ಎಲ್ಲ. ಏನು, ದೇವರು ಕೊಟ್ಟ ಮಗಳ? ಯಾರು ಆ ಮಗಳು? ನಮಗೂ ಪರಿಚಯ ಮಾಡಿ ಎಂದು ಹೇಳುತ್ತಲೇ ಕೃಷ್ಣಮೂರ್ತಿ ಅನಾಮಿಕಳನ್ನು ನೋಡಿ ಮಹೇಂದರನನ್ನು ಪರಿಚಯ ಮಾಡಿಸುತ್ತಾನೆ. Anamika ಎಲ್ಲ ವಿವರವನ್ನು ಮಹೇಂದರ ಹತ್ರ ಮಾತನಾಡಿ ಅಲ್ಲಿಂದ ಅವನನ್ನು ಕಳಿಸುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಕೃಷ್ಣಮೂರ್ತಿ ಹೋಟೆಲ್ ಚೆನ್ನಾಗಿ ನಡೀತಾ ಇರುತ್ತದೆ. ಬಹಳ ಸಂಪಾದಿಸಿಕೊಡುತ್ತದೆ ಆ ಹೋಟೆಲ್. Anamika ಡೈಲಿ ಪೇಮೆಂಟ್ಸ್ ತಗೊಳ್ತಾ ತನ್ನ ಕುಟುಂಬದೊಂದಿಗೆ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಒಂದು ದಿನ ಕೃಷ್ಣಮೂರ್ತಿ ಸತ್ತು ಹೋಗುತ್ತಾನೆ. ಅವನು ಬರೆದ ವಿಲ್ಲನ್ನು ಲಾಯರ್ ಓದುತ್ತಾರೆ. ಅದನ್ನು ಕೇಳಿ Anamika ಆಶ್ಚರ್ಯ ಹೋಗುತ್ತಾಳೆ. ಹೋಟೆಲನ್ನ ನನ್ನ ಹೆಸರು ಮೇಲೆ ಬರ್ದಿದ್ದಾರಾ? ಹೌದಮ್ಮ Anamika, ಅವನಿಗೆ ಎಲ್ಲವೂ ನೀನೇ ಎಂದು ಹೇಳುತ್ತಲೇ Anamika ದುಃಖ ಪಡುತ್ತಾ ಅಂತ್ಯಕ್ರಿಯೆ ಪೂರ್ತಿ ಮಾಡಿ ತನ್ನ ಕ್ಯಾರೆಟ್ ಹಲ್ವಾದಿಂದ ಆ ಹೋಟೆಲ್ ಅನ್ನು ಮತ್ತಷ್ಟು ಡೆವಲಪ್ ಮಾಡ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.